ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಕೀರ್ತಿ. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕೋ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಯಾರೆಲ್ಲ ನನ್ನ part. 1 video ನೋಡಿಲ್ಲ, ಪ್ಲೀಸ್ ನೋಡ್ಕೊಂಡು ಬನ್ನಿ. ಹಾಗೆ ನಮ್ಮ ಊರಿನ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ನಾವು ನಾನ್ ವೆಜ್ನೇ ಮಾಡೋವಂಥದ್ದು. ಸೊ ಇಲ್ಲಿ ನೋಡ್ತಿರ್ಬೋದು, ನಮ್ಮಪ್ಪ ಇಲ್ಲಿ ಮಟನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಮತ್ತೊಂದು ಹೆಸರಿದೆ, ಅದು ನರಿ ಹಬ್ಬ ಅಂತ. ಸೊ ನರಿ ಹಬ್ಬ ಅಂತ ಅಂದರೆ ಏನು, ನರಿ ಹಬ್ಬ ಅಂತ ಏಂತಕ್ಕೆ ಹೆಸರು ಬಂತು ಅಂತ ನಾನು ಮುಂದೆ ಹೇಳಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಸೊ ಇಲ್ಲಿ ಕಾಯಿ ತುರಿತಾ ಇರೋದು ನಮ್ಮ ಮಮ್ಮಿ, ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ. ಸೊ ಇಲ್ಲಿ ಬೋಟಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲರೂ ಒಂದೊಂದು ಕೆಲಸ ಅಂತ ಮಾಡ್ತಾ ಇದ್ವಿ. ಯಾಕೆಂದರೆ ಮಧ್ಯಾಹ್ನದ ಊಟಕ್ಕೆ ನಾವು ಎಲ್ರಿಗೂ ಹೇಳಿರೋದ್ರಿಂದ ಒಬ್ಬೊಬ್ಬರೇ ಬರ್ತಾಯಿದ್ರು. ಸೊ ಸ್ವಲ್ಪ ಮೆಸ್ಸಿ ಆಗಿದೆ, ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಹಬ್ಬ ಅಂದಮೇಲೆ ಸ್ವಲ್ಪ ಮೆಸ್ಸಿ ಆಗಿದ್ದೇ ಇರುತ್ತೆ. ಸೊ ಇಲ್ಲಿ ಅಡುಗೆ ಮಾಡ್ತಾಯಿರೋದು ನಮ್ಮಪ್ಪ. ಯಾಕೆಂದರೆ ನಮ್ಮ ಮನೇಲಿ ಯಾವುದೇ ಒಂದು ದೊಡ್ಡ ಹಬ್ಬ ಆದರೂ ಅದು ನಮ್ಮ ಅಪ್ಪನೇ ಅಡುಗೆ ಮಾಡೋದು. ಯಾಕೆಂದರೆ ನಮ್ಮ ಅಪ್ಪಂಗೆ ಆಲ್ರೆಡಿ ರೂಢಿ ಇದೆ, ನಮ್ಮದು ಹೋಟ್ಲಿರೋದ್ರಿಂದ. ಸೊ ಎಷ್ಟೇ ಜನಕ್ಕೆ ಬೇಕಾದ್ರೂ ನಮ್ಮಪ್ಪ ಮಾಡುತ್ತೆ. ಸೊ ಇಲ್ಲಿ ಚಿಕನ್ ಬೇಯ್ತಾ ಇದೆ, ಈ ಕಡೆ ಮಟನ್ ಕೂಡ ಬೇಯ್ತಾ ಇದೆ. ಸೊ ಇಲ್ಲಿ ಮಮ್ಮಿ ಮತ್ತು ಅವ್ರ ತಂಗಿ ಅಂದರೆ ಚಿಕ್ಕತ್ತೆ ಇಬ್ಬರು ಮಾತಾಡ್ಕೊಂಡು ಕೂತವ್ರೆ. ಹಾಗೆ ನಮ್ಮ ಅಣ್ಣನ ಫ್ರೆಂಡ್ ಕೂಡ ಅಲ್ಲೇ ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿ ನನ್ನ ಹಸ್ಬೆಂಡು, ಅಜ್ಜಿ, ಹಾಗೆ ಅವ್ರ ಅಕ್ಕಂದಿರು, ಅಕ್ಕಂದಿರ ಮಕ್ಕಳು, ಹಾಗೆ ಅವ್ರ ಅಂಕಲ್ ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದರು. ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಸೊ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ರಿಲೇಟಿವ್ಸ್ ಆಲ್ರೆಡಿ ಊಟ ಎಲ್ಲ ಆಗಿ ಅವ್ರು ಹೋಗಿದ್ದಾರೆ. ಸೊ ಅವ್ರನ್ನ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ, ಅವ್ರಿಗೆ ವೀಡಿಯೋ ಮುಂದೆ ಬರೋದಕ್ಕೆ ಇಷ್ಟ ಇರೋದಿಲ್ಲ, ನಾನು ಕೂಡ ಫೋರ್ಸ್ ಮಾಡಲಿಲ್ಲ. ಸೊ ಇವಾಗ ಟೈಮು 2:55, ಅದು ಮಿಡ್ ನೈಟು. ಸೊ ನಾವು ಊಟ ಎಲ್ಲ ಮುಗಿಸಿ ನೈಟ್ದೇನು ನಾನು ವೀಡಿಯೋಸ್ ಹಾಕಿಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಸೊ ಮಿಡ್ ನೈಟು 2:55ಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ನಮ್ಮೂರಲ್ಲಿ ಮಿಡ್ ನೈಟ್ ಜಾತ್ರೆನೇ ಜೋರು, ಏಕೆಂದರೆ ದೇವ್ರು ಕೂಡ ಮೆರವಣಿಗೆ ಬರೋದು ಮಿಡ್ ನೈಟಲ್ಲೇ. ಸೊ ಕೆಳಗಡೆ ಒಂದು ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದಿಂದ ಮೇಲ್ಗಡೆ ದೇವಸ್ಥಾನಕ್ಕೆ ಬರುತ್ತೆ. ಮೆರವಣಿಗೆ ಬರಬೇಕಾದ್ರೆ ಏನೆಲ್ಲ ಇರುತ್ತೆ ಅಂತ ನೋಡಿ.
ಸೊ ಹಾಗೆ DJ ಅವ್ರನ್ನೆಲ್ಲ ಕರೆಸಿದ್ರು. ಇಲ್ಲಿ ನೋಡ್ತಿರ್ಬೋದು ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಬಾಯ್ಸ್ ಎಲ್ಲ ಅಂತ. ಹಾಗೆ ಮಕ್ಕಳು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಹೀಗೆ ಕೆಳಗಡೆಯಿಂದ ಮೇಲ್ಗಡೆ ದೇವಸ್ಥಾನಕ್ಕೆ ಬರೋವರೆಗೂ ಮೆರವಣಿಗೆ ಮಾಡ್ಕೊಂಡು ಬರುತ್ತೆ ದೇವರು. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಇದು ದೇವರು ಮೇಲ್ಗಡೆ ಬಂದಾಗ ಇಲ್ಲೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಸಂಕ್ರಾಂತಿ ಹಬ್ಬನ ನರಿ ಹಬ್ಬ ಅಂತ ಏಂತಕ್ಕೆ ಕರೀತಾರೆ ಅಂದರೆ, ಈ ದೇವರಿಗೆ ನರಿ ಅಂದರೆ ತುಂಬ ಇಷ್ಟ ಅಂತೆ. ಈ ದೇವರು ಯಾವುದು ಅಂದರೆ ಶ್ರೀ ಕಾವೇಟಿ ರಂಗನಾಥ ಸ್ವಾಮಿ ಅಂತ. ಹಬ್ಬ ಇನ್ನು 3 ಡೇಸ್ ಇದೆ ಅನ್ನೋ ಮುಂಚೆನೇ ಸೊ ನರಿ ಹಿಡಿಯೋದಕ್ಕೆ ಅಂತ ತಮಟೆ ಎಲ್ಲ ಬಡ್ಕೊಂಡು ಹಿಂದೆ ಮಕ್ಕಳು, ಬಾಯ್ಸ್ ಎಲ್ಲರೂ ಹೋಗ್ತಾರೆ. ಸೊ ನರಿ ಸಿಗುತ್ತೆ ಅನ್ನೋದು ಎಲ್ಲರೂ ಹೇಳ್ತಾರೆ. ಸೊ ಆ ನರಿನೇ ಹಿಡ್ಕೊಬಂದು ಏನು ಮಾಡ್ತಾರೆ ಅಂದರೆ ಅದಕ್ಕೆ ಯಾವುದೇ ಥರದ ಹಿಂಸೆ ಎಲ್ಲ ಏನೂ ಮಾಡಲ್ಲ. ಸೊ ಹಬ್ಬದ ದಿನ ಅಂದರೆ ಇದು ಮಿಡ್ ನೈಟ್ ಆಗಿರೋದ್ರಿಂದ ಇದು ಗುರುವಾರ ಆಗಿರುತ್ತೆ. ಸೊ ಬೆಳಕಾದ ಮೇಲೆ ಅದನ್ನು ಮಂಟಪ ಅಂತ ಒಂದಿದೆ. ಸೊ ಅಲ್ಲಿ ಕರ್ಕೊಂಡೋಗಿ ದೇವರು ಕೂಡ ಅಲ್ಲಿ ಹೋಗುತ್ತೆ. ಸೊ ಅಲ್ಲೋಗಿ ಪೂಜೆ ಎಲ್ಲ ಮುಗಿಸಿ ಅದನ್ನು ಹಾಗೆ ಬಿಟ್ಬಿಡ್ತಾರೆ. ಯಾವುದೇ ಥರದ ಹಿಂಸೆ ಏನೂ ಮಾಡಲ್ಲ. ಸೊ ಈಗ ದೇವರು ಕೆಳಗಡೆಯಿಂದ ಮೆರವಣಿಗೆ ಮಾಡಿಕೊಂಡು ಮೇಲ್ಗಡೆ ದೇವಸ್ಥಾನಕ್ಕೆ ಬಂದಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ದೇವರಲ್ಲಿ ನಿಂತಿದೆ. ನಾವು ಅಷ್ಟರಲ್ಲಿ ಜಾತ್ರೆ ಎಲ್ಲ ಹೇಗೆ ಕಟ್ಟಿದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾನು, ನಮ್ಮಮ್ಮ, ಹಾಗೆ ನಮ್ಮ ಮಮ್ಮಿ, ಹಾಗೆ ನನ್ನ ಹಸ್ಬೆಂಡ್ ಅವರ ಅಕ್ಕ ಮತ್ತು ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಎದ್ದು ಬರೋಕ್ಕಾಗಿಲ್ಲ, ಸೊ ಮಲ್ಕೊಂಡಿದ್ದಾರೆ. ನಾವೊಂದಿಷ್ಟು ಜನ ಅಷ್ಟೇ ನಾವು ಹೋಗ್ತಾ ಇರೋದು. ಹಾಗೆ ನಮ್ಮ ಅಣ್ಣ ಮತ್ತು ಅಣ್ಣನ ಫ್ರೆಂಡು ಕೂಡ ಬಂದಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಲೈಟ್ ಬಲೂನು ಎಷ್ಟು ಚೆನ್ನಾಗಿದೆ ಅಂತ. ನಾವೇನು ತಗೊಳ್ಳಿಲ್ಲ, ಹಾಗೆ ಜಾತ್ರೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದಿಲ್ಲ, ಯಾಕೆಂದರೆ ಅವರು ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗಬೇಕು, ಅದರಿಂದ ಅವರು ಬಂದಿಲ್ಲ. ಸೊ ಜಾತ್ರೆ ಕೂಡ ಸಿಂಪಲಾಗೆ ಕಟ್ಟಿತ್ತು, ಆದರೂ ಚೆನ್ನಾಗೇ ಇತ್ತು. ಸೊ ಲೈಟಿಂಗ್ಸು ಕೂಡ ಚೆನ್ನಾಗಿ ಬಿಟ್ಟಿದ್ರು. ಲೈಟಿಂಗ್ಸು ಮತ್ತು ಜಾತ್ರೆ ಎಲ್ಲ ನೋಡಿಕೊಂಡು ಹಾಗೆ ಹೋಗ್ತಾಯಿದ್ದೋ. ಸೊ ಮಿಡ್ ನೈಟ್ ಆಗಿದ್ದರಿಂದ ತುಂಬ ಚಳಿ ಇತ್ತು. ಸೊ ಆದರೂ ಕೂಡ ಮಕ್ಕಳೆಲ್ಲ ಎದ್ದು ಬಂದಿದ್ದಾರೆ. ಅವ್ರಿಗೊಂಥರ ಜಾತ್ರೆ ನೋಡೋದೇ ತುಂಬ ಖುಷಿಯಾಗಿರುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು, ಇದೇ ಶ್ರೀ ಕಾವೇಟಿ ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಈ ದೇವಸ್ಥಾನ ಎಲ್ಲಿದೆ ಅಂದರೆ ಬೆಂಗಳೂರು ಟು ಹಾಸನ್ಗೆ ಹೋಗೋ ಹೈವೇನಲ್ಲೇ ಇದೆ. ಸೊ ಇವಾಗ ಟೈಮು 3:30 ಅಥವಾ 4 ಗಂಟೆ ಆಗಿದೆ. ಸೊ ತುಂಬ ಚಳಿ ಇದ್ದಿದ್ದರಿಂದ ಕಾಫಿ ಅಥವಾ ಟೀ ಏನಾದರೂ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಎಲ್ಲರೂ ಇಲ್ಲಿ ಕಾಫಿ ಮತ್ತು ಟೀ ಕುಡಿದ್ವಿ. ಮಕ್ಕಳಂತೂ ಮಲ್ಕೊಂಡೇ ಇಲ್ಲ, ಎಷ್ಟೊತ್ತಿಗೆ ಜಾತ್ರೆ ನೋಡ್ತೀವಿ ಅಂತ ಕಾಯ್ಕೊಂಡು ಕೂತಿದ್ರು. ಮಲ್ಕೊಳ್ಳಿ ಅಂದರೂ ಮಲ್ಕೋತಾನೆ ಇರಲಿಲ್ಲ. ಆಮೇಲೆ ನಾವು ಮಲ್ಕೊಂಡ್ಮೇಲೆ ಅವರು ಮಲ್ಕೊಂಡ್ರು. ಮತ್ತೆ ಅವರನ್ನು ಎಬ್ಬಿಸಿ ಕರ್ಕೊಂಡು ಬಂದ್ವಿ. ಸೊ ಈಗ ಇಲ್ಲಿ ನೋಡ್ತಿರ್ಬೋದು ದೇವ್ರು ಕೂಡ ದೇವಸ್ಥಾನದ ಹತ್ರ ಬರ್ತಾ ಇದೆ.
ಸೊ ನೋಡಿದ್ರಲ್ಲ, ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ವರ್ಷ ವರ್ಷ ಹೀಗೆ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಸೊ ಹಾಗೆ ದೇವರು ಕೂಡ ದೇವಸ್ಥಾನದ ಹತ್ರ ಬಂತು. ಸೊ ನಾವು ಹಾಗೆ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ನೋಡಿದ್ರೆ ಈ ಕಡೆನೂ ಕೂಡ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಇಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಡ್ಯಾನ್ಸ್ ಎಲ್ಲ ನೋಡಿದ್ವಿ. ಸೊ ಇದು ದೇವಸ್ಥಾನದ ಮುಂದೆ ಲೈಟಿಂಗ್ಸ್ ಬಿಟ್ಟಿರೋದು. ಅರಳಿ ಮರಕ್ಕೆಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಬಿಟ್ಟಿದ್ದಾರೆ ನೋಡಿ. ಹಾಗೆ ಇಲ್ಲಿ ಕಂಬಗಳು ನೆಟ್ಟಿದ್ದಾರೆ, ಏಕೆಂದರೆ ಅಲ್ಲಿಗೆ ಪಟಾಕಿನ ಕಟ್ತಾರೆ. ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಮೇಯ್ನಾಗಿ ಪಟಾಕಿ ಹೊಡೆಯೋದು ಮತ್ತು ನರಿ ಬಿಡೋದು ಫೇಮಸ್ಸು. ಪಟಾಕಿ ಹೊಡೆದಿಲ್ಲ ಅಂತ ಅಂದರೆ ನಮ್ಮ ಹಬ್ಬ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಪಟಾಕಿ ಹೊಡೆಯೋದು ಇನ್ನೂ ಲೇಟ್ ಅಂದರು. ಮತ್ತೆ ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಅದನ್ನು ನೋಡ್ಕೊಂಡು ನಿಂತಿದ್ವಿ. ಸೊ ಈಗ ಪಟಾಕಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹೇಗಿರುತ್ತೆ ಅಂತ ನೋಡಿ.
ಸೊ ಇಲ್ಲಿಗೆ ನಮ್ಮ ಸಂಕ್ರಾಂತಿ ಹಬ್ಬ ಕಂಪ್ಲೀಟ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you for watching my video. Bye bye.